ಇನ್ನು ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್ ವಿತರಣೆಯಲ್ಲಿ ಗೊಂದಲ ಉಂಟಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಇಡಿಸಿಗಾಗಿ ಪರದಾಡಿದ್ದಾರೆ ಅಧಿಕಾರಿಗಳು. ಗೊಂದಲಕ್ಕೆ ನೋಡಲ್ ಅಧಿಕಾರಿ ಸುಜಯ್ ಕುಮಾರ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇಡಿಸಿಗಾಗಿ ಅಧಿಕಾರಿಗಳು ಪರದಾಡವನ್ನ ಪರದಾಟವನ್ನ ನಡೆಸಿದ್ದಾರೆ. ಅಧಿಕಾರಿಗಳ ಗೊಂದಲವನ್ನ ನಾವು ಪರಿಹಾರ ಮಾಡಿದ್ದೀವಿ. ಇಡಿಸಿ ವೋಟ್ ಸಂಬಂಧ ಹಾಸನದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಟಿವಿ ಫೈವ್ ಕನ್ನಡಕ್ಕೆ ಚುನಾವಣಾ ನೋಡಲ್ ಅಧಿಕಾರಿ ಸುಜಯ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ. ಇಡಿಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಗೊಂದಲ ಉಂಟಾಗಿತ್ತು, ಎಲ್ಲ ಗೊಂದಲಗಳನ್ನು ಪರಿಹರಿಸಿದ್ದೀವಿ ಅಂತ ಟಿವಿ ಫೈವ್ ಕನ್ನಡಕ್ಕೆ ಚುನಾವಣಾ ನೋಡಲ್ ಅಧಿಕಾರಿ ಸುಜಯ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ಮತದಾನ ಆಗಬೇಕು, ಕಡ್ಡಾಯ ಮತದಾನ ಅಂತಾರೆ ಇವ್ರಿಗೆ.
ಹೇಳ್ತೀವಿ ಎಲ್ಲರಿಗೂ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಓಟ್ ಹಾಕಕ್ಕಿಲ್ಲ.
ಈಗ ನಮಗೆ ಆ ವಿಷಯ ತಿಳಿತಿದಾಗೆ ನಾವಿಲ್ಲಿ ಭೇಟಿ ಕೊಟ್ವಿ, ಅವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಿದ್ವಿ. ಅವ್ರಿಗೆಲ್ಲ ಇ ಡಿ ಸಿ ಇಶ್ಯೂ ಆಗಿದೆ. ಅವ್ರೇನಾಗಿದೆ, ಬೆಳಗ್ಗೆ ಟೆನ್ ತರ್ಟಿಗೆ ಇಲ್ಲಿ ಬಂದಿದ್ದಾರೆ. ಬಂದಾಗ ಕೌಂಟ್ರಲ್ಲಿ ಅವರು ಹೋಗಿ ವಿಚಾರಿಸಿಲ್ಲ. ಅವ್ರಿಗೆ ಕೌಂಟ್ರ್ ನಾವು ಕೌಂಟ್ರ್ ತೆರೆದಿರೋ ಅಂತ ಮಾಹಿತಿ ಅವ್ರಿಗೆ ಇಲ್ಲದೆ ಇರೋದ್ರಿಂದ ಅವ್ರು ಆ ರೀತಿ ಮಾಡಿದ್ದಾರೆ. ಆಮೇಲೆ ಕೌಂಟ್ರಲ್ಲೇ ನಾವು ಮೈಕ್ ಅನೌನ್ಸ್ಮೆಂಟ್ ಮಾಡಿ ಅವ್ರಿಗೆಲ್ಲ ಇಶ್ಯೂ ಮಾಡಿಸಿದ್ದೀವಿ. ನಾನು ಬಂದು ಕ್ರಾಸ್ ಚೆಕ್ ಮಾಡಿದ್ದೀನಿ ಮತ್ತು ಅವ್ರ ಹತ್ರ ಎಲ್ಲ ನಾವು ಇಶ್ಯೂ ಆಗಿದೆ ಅಂತ ಎನ್ಶೂರ್ ಮಾಡ್ಕೊಂಡಿದ್ದೀವಿ. ಇಲ್ಲ, ನಾವು ಏನು ಮಾಡಿದ್ದೀವಿ, ಒಂದು ವಾರ ಅವ್ರು ಅರ್ಜಿ ತೊಗೊಂಡಿದ್ದು ನಾವು ಸ ಹದಿನೈದು ದಿನದ ಹಿಂದೆಯಿಂದನೇ ತಗೊಂಡಿದ್ದೀವಿ. ಆನ್ಲೈನಲ್ಲಿ ಪ್ರೋಸೆಸ್ ಮಾಡಿ ಅದನ್ನೆಲ್ಲ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರು ಹೆಡ್ಸಿರ್ತಾರೆ ಡಿಸ್ಟಿಕ್ ಲೆವೆಲಲ್ಲಿ, ತಾಲೂಕ್ ಲೆವೆಲಲ್ಲಿ, ಅವ್ರ ಹತ್ರ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಸಿ, ಇವ್ರು ಯಾರು ಅಂತ ಹೇಳಿದ್ರೆ ಅವರೆಲ್ಲ ಫೋನ್ ಮಾಡಿದಾಗ ಇವರು ಫೋನ್ಗೆ ಸಿಕ್ಕದೇ ಇರೋ ಅಂಥವ್ರು ಅಂಥವ್ರು ಮಾತ್ರ ಕೊನೆಯಲ್ಲಿ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಉಳಿದಿದ್ರು. ಅವರೆಲ್ಲರಿಗೂ ಇವತ್ತು ಬೆಳಗ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಡಿಸ್ಟ್ರಿಬ್ಯೂಷನ್ ಆಗಿದೆ. ಇಲ್ಲ, ಅವ್ರೇನಿಲ್ಲ, ಅವ್ರು ಹೋಗಿ ಮತಗಟ್ಟೆಯಲ್ಲಿ ಅವರು ಮತ ಚಲಾಯಿಸ್ಬೋದು. ಅವ್ರಿಗೆಲ್ಲ ಇ ಡಿ ಸಿನ ನಾವು ಕೊಟ್ಟಿದ್ದೀವಿ. ನಾವು ಎಲ್ಲ ನೌಕರರು ಯಾರು ಮತದಾನದಲ್ಲಿ ನಮ್ಮ ಸಿಬ್ಬಂದಿ ಈಗ ಕೆಲಸ ಮಾಡ್ತಾ ಇದ್ದಾರೆ, ನೇಮಕಗೊಂಡಿದ್ದಾರೆ, ಅವರೆಲ್ಲರಿಗೂ ಇ ಡಿ ಸಿ ಇಷ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಇಲ್ಲ, ಅದು ಅವ್ರಿಗೆ ಎಲ್ಲಿ ಕೌಂಟ್ರ್ ಇದೆ ಅನ್ನೋ ಗೊಂದಲದಿಂದ ಆಗ್ಬೋದು. ನಾವು ಕರೆಸಿ ಅವ್ರಿಗೆಲ್ಲ ಇ ಡಿ ಸಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಈಗ ನಮಗೆ ಆ ವಿಷಯ ತಿಳಿತಿದಾಗೆ ನಾವಿಲ್ಲಿ ಭೇಟಿ ಕೊಟ್ವಿ, ಅವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಿದ್ವಿ. ಅವ್ರಿಗೆಲ್ಲ ಇ ಡಿ ಸಿ ಇಶ್ಯೂ ಆಗಿದೆ. ಅವ್ರೇನಾಗಿದೆ, ಬೆಳಗ್ಗೆ.